ಆಮೇಲೆ ಅವ್ರದ್ದು ಗರ್ಭಿಣಿಯನ್ನು ನೋಡಿಕೊಂಡು, ಆಮೇಲೆ ಸೇಫ್ ಡೆಲಿವರಿ ಮಾಡಿ, ಸೇಫ್ ತಾಯಿ ಸೇಫ್ ಮಗುನ ಮನೆಗೆ ಕಳಿಸ್ಕೊಡೋದು ಅಂತ ನಮ್ಮ ಮನಸ್ಸಲ್ಲಿತ್ತು. ಇತ್ತೀಚೆಗೆ ಏನಾಗ್ತಾ ಇದೆ, ನಾವು ನೋಡ್ತಾ ಇದ್ದೀವಿ ಕೆಲವು ಡೆವಲಪ್ಮೆಂಟಲ್ ಪ್ರಾಬ್ಲಮ್ಸ್. ಕೆಲವು ಮಕ್ಕಳಿಗೆ ಸ್ಪೀಚ್ ಬರಲ್ಲ, ಕೆಲವು ಮಕ್ಕಳು 2, 2.5 ವರ್ಷ ತನಕ ನಡೆಯೋದೇ ಇಲ್ಲ. ಬಟ್ ಅವರು ಪೇರೆಂಟ್ಸ್ ಏನು ಮಾಡ್ತಾರೆ, ಅಯ್ಯೋ ನಾನು ಪರವಾಗಿಲ್ಲ, ನಾನು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದೆ 3 ವರ್ಷ ನನ್ನ ತಾಯಿ ಅಂತ ಆ ದೃಷ್ಟಿಯಿಂದ ನೋಡ್ತಾರೆ. ಅದು ಕೆಲವರಿಗೆ ಸರಿ ಹೋಗ್ಬೋದು, ಕೆಲವರಿಗೆ ಸರಿ ಹೋಗದೇ ಇರ್ಬೋದು. ಸರಿ ಹೋಗುತ್ತಾ ಇಲ್ವೋ ಅಂತ ಫ್ಯೂಚರಲ್ಲಿ ನಾವು ನೋಡಕ್ ಹೋದ್ರೆ ಅದು ಪರ್ಮನೆಂಟ್ ಆಗಿ ಪ್ರಾಬ್ಲಮ್ ಆಗ್ಬೋದು. ಅದೇ ಥರ ಸ್ಪೀಚ್ ಸ್ಟ್ಯಾಮರಿಂಗ್ ಅಂತ ಹೇಳ್ತೀವಿ, ಅಥವಾ ಕಣ್ಣು ಪ್ರಾಬ್ಲಮ್, ಕಿವಿ ಪ್ರಾಬ್ಲಮ್. ಈಗ ಕಿವಿ ಕೇಳದೆ ಹೋದ್ರೆ ಮಗುಗೆ ಸ್ಪೀಚ್ ಬರೋದೇ ಇಲ್ಲ. ಸೊ ADHD ಅಂತ ಇದೆ, ಅಟೆನ್ಷನ್ ಡೆಫಿಸಿಟ್ ಅಂತ. ಅದಕ್ಕೆ ಮಗುಗೆ 5 ನಿಮಿಷ ಈ ಕಡೆ ಆ ಕಡೆ, 5 ನಿಮಿಷ ಒಂದ್ ಕಡೆ ಕುತ್ಕೊಳ್ಳೋಕ್ಕಾಗಲ್ಲ, ಅಟೆನ್ಷನ್ ಡೆಫಿಸಿಟ್. ಇವರಿಗೆ ಒಂದು 4ನೇ ಕ್ಲಾಸ್ 5ನೇ ಕ್ಲಾಸ್ ತನಕ ಏನು ಪ್ರಾಬ್ಲಮ್ ಆಗಲ್ಲ, ಅಲ್ಲಿ ತನಕ ಮ್ಯಾನೇಜ್ ಮಾಡ್ತಾರೆ. ಆಮೇಲೆ 6ನೇ ಕ್ಲಾಸ್ 8ನೇ ಕ್ಲಾಸ್ 10ನೇ ಕ್ಲಾಸ್ ಹೋಗಿದ್ರೆ ಅವರಿಗೆ ಕ್ಲಾಸಲ್ಲಿ ಪಾಠ ಹೇಳಿದವ್ರಿಗೆ ಕಾನ್ಸಂಟ್ರೇಟೇ ಮಾಡೋಕ್ಕಾಗಲ್ಲ. ಅವಾಗ ಸಡನ್ಲಿ ಮಗು ಚೆನ್ನಾಗಿ ಮಾಡ್ತಾ ಇರೋದು ಮತ್ತೆ ಫೇಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟರಲ್ಲಿ ತುಂಬಾ ಟೈಮ್ ಆಗಿರುತ್ತೆ. ಅದನ್ನ ಐಡೆಂಟಿಫೈ ಮಾಡಿ ನಾವು ಚೈಲ್ಡ್ ಡೆವಲಪ್ಮೆಂಟ್ ಸೆಂಟರ್ನಲ್ಲಿ ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವಿ. ಆಮೇಲೆ ಆ ಚಿಕ್ಕ ಮಕ್ಕಳಲ್ಲಿ ಎಷ್ಟು ಕೆಪಾಸಿಟಿ ಇದೆ ಅಂದ್ರೆ, ಹೌದು, ಈಗ ಇನ್ನು IVF ಅಲ್ಲಿ ಏನ್ ಮಾಡ್ತೀವಿ, ಎಗ್ ಮತ್ತೆ ಸ್ಪರ್ಮ್ನ ನಾವು ಜಾಯಿನ್ ಮಾಡ್ತೀವಿ. ಜಾಯಿನ್ ಮಾಡಿ ಅದನ್ನ ಇನ್ಕ್ಯುಬೇಟರ್ ಅಂತ ಒಂದು 5 ದಿನ ಇಡ್ತೀವಿ. ಅಲ್ಲಿ ಅದು ಡಿವೈಡ್ ಆಗುತ್ತೆ, 2 ಸೆಲ್ಲು 4 ಸೆಲ್ಲು ಎಲ್ಲ. ಅದು ಜಾಸ್ತಿ ಸೆಲ್ ಆದ್ಮೇಲೆ ಇವಾಗ ಏನ್ ಮಾಡ್ತೀವಿ, ಆ ಸೆಲ್ಸ್ ಇಂದ ಈಗ ಭ್ರೂಣ ಸ್ಟೇಜ್ ಅಲ್ಲಿ ಒಂದು 2-3 ಸೆಲ್ಸ್ ತೆಗೆದು ಅದು ಜೆನೆಟಿಕ್ ಕ್ವಾಲಿಟಿ ನೋಡ್ತೀವಿ. ಆ ಜೆನೆಟಿಕ್ ಕ್ವಾಲಿಟಿನಲ್ಲಿ ಆ ಮಗುಗೆ ಏನಾದ್ರೂ ಸೀರಿಯಸ್ ಕಾಯಿಲೆಗಳು ಬರ್ಬೋದಾ ಅಂತ, ಇದು ಇವನ್ ಪ್ರೆಗ್ನೆನ್ಸಿ ಆಗೋ ಮುಂಚೆ, ಇದು ಭ್ರೂಣ ಗರ್ಭ ಆಗೋ ಮುಂಚೆ. ಈಗ ಥ್ಯಾಲಸಿಮಿಯಾ ಅಂತಿದೆ, ಸಿಕಲ್ ಸೆಲೆಮಿ ಅಂತಿದೆ, ಮಸ್ಕ್ಯುಲರ್ ಡಿಸ್ಟ್ರೋಫಿ ಅಂತಿದೆ. ಇದೆಲ್ಲ ಎಷ್ಟು ತೊಂದರೆ ಆಗುತ್ತಂದ್ರೆ ಪೇರೆಂಟ್ಸ್ಗೆ, ಅವ್ರು ಯಾವ ಥರ ಮಗು ಹುಟ್ಟಿದ್ರೆ ಅವ್ರ ಜೀವನ ಎಲ್ಲ ಹೋಯ್ತಾ ಪೇರೆಂಟ್ಸ್. ಸೊ ಇದೇ ಸ್ಟೇಜಲ್ಲಿ ನಾವು ನಮ್ಮ ಜೆನೆಟಿಕ್ಸ್ ಲ್ಯಾಬಲ್ಲಿ ಅದೇನಾದ್ರೂ ಆ ಭ್ರೂಣದಲ್ಲಿ ಆ ಡಿಫೆಕ್ಟಿವ್ ಜೀನ್ ಇದ್ರೆ ಅದನ್ನ ಆ ಭ್ರೂಣನ ನಾವು ದಯವಿಟ್ಟು ಇದನ್ನು ಯೂಸ್ ಮಾಡಬೇಡಿ, ನಿಮಗೆ ಮಗು ಹುಟ್ಟಿದ್ರೆ ಆ ಕಾಯಿಲೆ ಗ್ಯಾರಂಟಿ ಬರೋದು ಅಂತ ಹೇಳಿ ಆ ಜೀನ್ಸ್ ಇಲ್ಲದೆ ಇರೋ ಭ್ರೂಣನ ಯೂಸ್ ಮಾಡಿ ಆರೋಗ್ಯವಂತ ಮಗುನ ಹುಟ್ಟಿಸಕ್ಕೆ ನಾವು ಮಾಡ್ತೀವಿ. ಇದು ಬೆಂಗಳೂರಲ್ಲಿ ನಮ್ಮ ಸೆಂಟ್ರಲ್ಲೇ ಇದೆ ಇದು ಫೆಸಿಲಿಟಿ.
Only for IVF.
ನಾವು ಸೆಲ್ಸ್ ತೆಗೆದು ಭ್ರೂಣ ಸ್ಟೇಜ್. ಬಟ್ ನೀವು ಅದನ್ನ ಕಾಸ್ಟ್ ವೈಸ್ ನೋಡಿದ್ರೆ, ನೀವು ಈಗ ಫಾರ್ ಎಕ್ಸಾಂಪಲ್ ಥ್ಯಾಲಸಿಮಿಯಾ ಅಂತ ಇಟ್ಕೊಳ್ಳಿ, ಆ ಮಗುಗೆ ಏನಾದ್ರೂ ಆ ಕಾಯಿಲೆ ಬಂದರೆ ಜೀವನ ಪರ್ಯಂತ ಅವ್ರು ಹಾಸ್ಪಿಟ್ಲಿಗೆ ಹೋಗೋದು, ಬ್ಲಡ್ ಟ್ರಾನ್ಸ್ಫ್ಯೂಷನ್ ಕೊಡೋದು, ಇದೇ ಆಗ್ಬಿಡುತ್ತೆ ಅವ್ರ ಜೀವನ ಎಲ್ಲ. ಅಥವಾ ಈಗ ಮೆಂಟಲಿ ಚಾಲೆಂಜ್ ಆದ್ರೆ ಅದರಿಂದ.
What about IVF?
Uterine treatments ಇವಾಗ ಬರ್ತಾ ಇವೆ, and we want to be one of the first hospitals to start it. Hopefully, by the grace of God, we will get it. Let us see. ಕೆಲವು ಕಂಡೀಷನ್ಸ್ ಮಾತ್ರ, ಡಯಾಫ್ರಮ್ಯಾಟಿಕ್ ಹರ್ನಿಯಾ ಆ ಥರ ಎಲ್ಲ ಮಾತ್ರ, ಕಂಜನೈಟಲ್ ಡಯಾಫ್ರಮ್ಯಾಟಿಕ್ ಹರ್ನಿಯಾ, ಅದನ್ನ ನೀವು ಮಗು ಒಳಗಡೆ.
ಯಾಕೆ ತಳ್ತಾ ಇದ್ದೀರಿ? ಯಾರು? ಮೇಡಮ್.